ಒಂದ್ ವಾರದಿಂದ ಮಾಡ್ತಾ ಇದೀವಿ. ನಿನ್ನೆ ಆಟೋ ಡ್ರೈವರ್ಸ್ಗೆಲ್ಲ ಯೂನಿಫಾರ್ಮ್ ಕೊಟ್ಟಿದ್ದೀವಿ. ಮತ್ತೆ ಇನ್ನೊಂದು 4-5 ದಿವಸದಲ್ಲಿ ಅಂಗವಿಕಲರಿಗೆಲ್ಲ ತ್ರಿಚಕ್ರ ವಾಹನಗಳ ಕೊಡೋ ಕಾರ್ಯಕ್ರಮ ಇದೆ. ಇವತ್ತು ಬೀದಿ ಬದಿ ವ್ಯಾಪಾರಿಗಳಿಗೆ ಮಳೆ ಮತ್ತು ಬಿಸಿಲು ತೊಂದರೆ ಆಗದಿರ್ಲಿ ಅಂತ ಛತ್ರಿಗಳು ಕೊಡುವಂತ ಕಾರ್ಯಕ್ರಮ ಈಗ ಇನ್ನೊಂದು ಕೆಲವೇ ಕ್ಷಣಗಳಲ್ಲಿ ನಡೆಯುತ್ತೆ. ಈ ಸುಸಂದರ್ಭ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಕೆ ಗೋಪಾಲಣ್ಣನವರ 65ನೇ ಜನ್ಮದಿನೋತ್ಸವ. ಇದನ್ನು ಯಾವ ರೀತಿಯಲ್ಲೂ ನಮ್ಗೆ ವರ್ಣಿಸಲಾಗ್ತಾ ಇಲ್ಲ. ಅವರು ಬಡವರ ಬಂಧು ಮತ್ತೆ ಆರೋಗ್ಯ ಚಕ್ರವರ್ತಿ. ನಮ್ಮ ಸರ್ಕಾರಿ ಶಾಲೆಗಳಿಗೆಲ್ಲ ಅವರು ಇವತ್ತು ಎಲ್ಲಾ ಸರ್ಕಾರಿ ಶಾಲೆಗಳಿಗೂ ನಮ್ಮ ಕ್ಷೇತ್ರದಲ್ಲಿ ಸಿಹಿ ಹಂಚಿಸ್ತಾ ಇದ್ದಾರೆ. ನಾವು ನೋಡೇ ಇಲ್ಲ ಈ ತರ ನಾಯಕರನ್ನ, ನಮ್ಗೆಲ್ಲ ಮಾದರಿ ನಾಯಕರು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಭಗವಂತ ಅವ್ರಿಗೆ ಆಯುಷ್, ಆರೋಗ್ಯ, ಸೌಭಾಗ್ಯ ಕೊಟ್ಬಿಟ್ಟು ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಧಿಕಾರ ಕೊಡ್ಲಿ ಅಂತ ಈ ಸಂದರ್ಭದಲ್ಲಿ ಆ ಭಗವಂತನ ಕೇಳ್ಕೊಳ್ತಾ ಇದ್ದೀನಿ.
ನಮಸ್ಕಾರ. ನಮ್ಮ ನಾಯಕರಾದಂತ ಮಹಾಲಕ್ಷ್ಮಿ ಲೇಔಟ್ ಜನಪ್ರಿಯ ಶಾಸಕರು, ನಮ್ಮ ನಾಯಕರಾದಂತ ಗೋಪಾಲಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ದೇವರ ಅವರಿಗೆ ಆರೋಗ್ಯ, ಆಯುಷ್ಯ, ಇನ್ನೂ ಹೆಚ್ಚಿನ ಆರೋಗ್ಯ ಅಧಿಕಾರ ಕೊಡ್ಲಿ ಅಂತ ಭಗವಂತ ಕೇಳ್ಕೊಳ್ತೀನಿ.
ಬೆಂಗಳೂರು ನಗರದ ಮಹಾಲಕ್ಷ್ಮಿ ಲೇಔಟ್ನ ಮಾನ್ಯ ಶಾಸಕರು, ಮಾಜಿ ಮಂತ್ರಿಗಳು, ಅದು ಈ ಭಾಗದ ಈ ವಿಧಾನಸಭಾ ಕ್ಷೇತ್ರದ ಜನಪ್ರಿಯತೆಯನ್ನ ಕಾಯ್ಕೊಂಡಿರ್ತಕ್ಕಂಥ ಸನ್ಮಾನ್ಯ ಗೋಪಾಲಯ್ಯನವರ ಹುಟ್ಟುಹಬ್ಬ ಇವತ್ತು ವಿಜೃಂಭಣೆಯಿಂದ ಇಡೀ ವಿಧಾನಸಭಾ ಕ್ಷೇತ್ರ ಅಲ್ಲದೆ ಇಡೀ ಬೆಂಗಳೂರು ಮಹಾನಗರದ ಎಲ್ಲ ಪ್ರೀತಿಯ ಕಾರ್ಯಕರ್ತರು ಕೂಡ ಆಗಮಿಸಿ ಅವರಿಗೆ ಅಭಿಮಾನ ಪೂರ್ವಕವಾಗಿ ಹುಟ್ಟುಹಬ್ಬದ ಆಚರಣೆ ಮಾಡಲಿಕ್ಕೆ ಸಜ್ಜರಾಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತಾಗಲೇ ಸನ್ಮಾನ್ಯ ಗೋಪಾಲಯ್ಯನವರು ಘೋಷಣೆ ಮಾಡಿರೋ ಪ್ರಕಾರ ಹಾರ ತುರಾಯಿಗಳನ್ನ ಯಾರು ಕೂಡ ತರ್ತಾರೆ ಸಾಮಾನ್ಯವಾಗಿ ಹಾಗೇನೆ ನನಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಗೋಪಾಲಯ್ಯನವರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಪ್ರತಿಯೊಂದು ಸಾಮಾಜಿಕ ಸೇವೆನಲ್ಲಿ ತೊಡಗಿಸ್ಕೊಂಡಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಇವತ್ತಿಡೀ ಜನಪ್ರಿಯತೆಯನ್ನು ಕಾಯ್ಕೊಂಡಿರ್ತಕ್ಕಂಥ ಯಾವುದೇ ಒಂದು ಕಷ್ಟ ಸುಖ ಅವ್ರ ಮನೆ ಬಾಗಿಲಿಗೆ ಹೋಗಿ ಮಾಡ್ತಕ್ಕಂಥ ಒಂದು ವಿಚಾರದಲ್ಲಿ ಸನ್ಮಾನ್ಯ ಗೋಪಾಲಯ್ಯನವರು ಇಡೀ 124 ಕ್ಷೇತ್ರದಲ್ಲೂ ಕೂಡ ಮೊಟ್ಟ ಮೊದಲನೇ ಹೆಸರು ತಗೊಂಡಿದ್ದಾರೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಯಾಕೆ ನಾನು ಕೂಡ ಇದೇ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಅವರ ಒಂದು ಚಲನವಲನಗಳನ್ನ ಗಮನಿಸಿದಾಗ ಖಂಡಿತವಾಗಿ ಕೂಡ ಅವರು ಕಷ್ಟಜೀವಿಗಳಿಗೆ ಸಹಕಾರಿಗಳಾಗಿದ್ದಾರೆ.
ಮುಂದಿನ ದಿನಮಾನಗಳಲ್ಲಿ ಕೂಡ ಹೆಚ್ಚಿನ ಒಂದು ಅಧಿಕಾರ ಅವರಿಗೆ ಪ್ರಾಪ್ತಿ ಆಗಲಿ ಅಂತಕ್ಕಂಥ ಮಾತನ್ನ ಈ ಮೂಲಕ ಜನತೆಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು.
ಕಾಡಾಗೊಂದು ಮರವೇ ಒಣಗಿ ಬಿದ್ದರೆ ಏನಾಯ್ತು? ಊರಾಗೊಂದು ಮನೆಯೇ ಮುರಿದು ಹೋದ್ರೆ ಏನಾಯ್ತು? ಕಾಡಾಗೊಂದು ಮರವೇ ಒಣಗಿ ಬಿದ್ರೆ ಏನಾಯ್ತು? ಊರಾಗೊಂದು ಮನೆಗೆ ಉರಿದು ಹೋದ್ರೆ ಏನಾಯ್ತು? ಒಂದು ಹಳ್ಳಿ ನನ್ನ ಊರು ಅಂದರೇನು? ಸ್ವರ್ಗದಂತ ಊರು ನನ್ನ ಹತ್ತಿರ ಕರಗಾಯ್ತು. ತುತ್ತು ಅನ್ನ ತಿನ್ನೋಕೆ, ಸೊಗಸು ನೀರು ಕುಡಿಯೋಕೆ.